ನಮಸ್ಕಾರಗಳು ಎಲ್ಲ ವೀಕ್ಷಕ ಬಂಧುಗಳಿಗೆ. ಇವತ್ತಿನ ದಿನ ತಮಗೆ ಒಂದು ಹೊಸದೊಂದು ವಿಡಿಯೋಗಳನ್ನು ಪರಿಚಯ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ 1906 ಅಂತಕ್ಕಂಥ ಒಂದು ಎಮರ್ಜೆನ್ಸಿ ನಂಬರ್ ಬಗ್ಗೆ ಹೇಳ್ತಾ ಇದ್ದೀನಿ. 1906, 1906 ಬಗ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ ಇದು 1906 ಅಂತೀರಾ? ದಯವಿಟ್ಟು ಈ ವಿಡಿಯೋನ ತಪ್ಪದೇ ವೀಕ್ಷಣೆ ಮಾಡಿ. ಯಾಕೆಂದರೆ ಇದು LPG ಗ್ಯಾಸ್ಗೆ ಸಂಬಂಧಪಟ್ಟಂತಹ ಎಮರ್ಜೆನ್ಸಿ ಕಾಲ್ ಬಗ್ಗೆ ಒಂದು ಸಣ್ಣದಾದ ಕಥೆಯ ಮೂಲಕ ಈ 1906, 1906 ಸಂಖ್ಯೆಯ ಒಂದು ಮ್ಯಾಜಿಕ್ಕನ್ನು ತಮಗೆ ಹೇಳ್ತಾ ಇದ್ದೀನಿ. ಒಂದು ಅದ್ಭುತ ರೋಮಾಂಚನಕಾರಿ ಕಥೆ ಇದೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪ್ರತಿಯೊಂದು ಪಾಯಿಂಟನ್ನು ತಾವು ಗಮನಿಸಿದರೆ ಈ ಒಂದು ಎಮರ್ಜೆನ್ಸಿ ಕಾಲ್ ಸಂಖ್ಯೆಯ ಬಗ್ಗೆ ತಮಗೆ ಸಂಪೂರ್ಣ ಒಂದು ಮಾಹಿತಿ ಸಿಗತ್ತೆ. ಹಾಗೆ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Don't try to skip. Gas cylinder ಬಳಸುವ ಪ್ರತಿಯೊಬ್ಬ ನಾಗರಿಕರು ನೋಡಲೇಬೇಕಾದಂಥ ವಿಡಿಯೋ ಇದು. ತಪ್ಪದೇ ವೀಕ್ಷಣೆ ಮಾಡಿ. ಹಾಗಾಗಿ ಈ ಒಂದು ಸಂಖ್ಯೆಯ ಸದುಪಯೋಗ ಮಾಡಿಕೊಳ್ರಿ, ಬೇರೆಯವರಿಗೂ ಕೂಡ ಹೇಳ್ರಿ. ಒಂದು ಓರ್ವ ಮಹಿಳೆಯ ನೈಜ ಘಟನೆಯನ್ನು ನಾನು ಹೇಳ್ತಾ ಇದ್ದೀನಿ. ಇದು ನೈಜವಾಗಿ ಆಗಿರ್ತಕ್ಕಂಥದ್ದು ಘಟನೆ. ಓದಿದ ನಂತರ ಏನು ಮಾಡ್ಬೇಕು ನೀವು? ಮನೆಯಲ್ಲಿ ಗ್ಯಾಸ್ ಬಳಸುವವರೆಲ್ಲರ ಗುಂಪಿಗೆ ಶೇರ್ ಮಾಡಿರಿ, ಅಪಾಯವನ್ನು ತಪ್ಪಿಸ್ರಿ. ನಿಮ್ಮೆಲ್ಲ ಸಂಬಂಧಿಕರಿಗೆ ಈ ವಿಡಿಯೋದ ಒಂದು ಮಹತ್ವ ತಿಳಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಕಳೆದ ಭಾನುವಾರ ಗ್ಯಾಸ್ ಬಳಸುವಾಗ ಮನೆಯಲ್ಲಿ ಸ್ವಲ್ಪ ಗ್ಯಾಸ್ ವಾಸನೆ ಬರುತ್ತೆ, ಗ್ಯಾಸ್ ಲೀಕ್ ಆಗಿರಬಹುದು ಅಂತ ತಿಳ್ಕೊಂಡು ಆ ಮಹಿಳೆ ಏನು ಮಾಡ್ತಾಳೆ, ಅಲ್ಲಿ ರೆಗ್ಯುಲೇಟರನ್ನು ಬಂದ್ ಮಾಡಿ ಗ್ಯಾಸ್ ಏಜೆನ್ಸಿಯವರಿಗೆ ಕರೆ ಮಾಡ್ತಾರೆ. ಗ್ಯಾಸ್ ಏಜೆನ್ಸಿಯವರು ಏನು ಹೇಳ್ತಾರಪ್ಪ ಅಂದರೆ, ಇವತ್ತು ಭಾನುವಾರ ರಜೆ ಇದೆ ರೀ, ನಾಳೆ ಸೋಮವಾರ ಎಷ್ಟೊತ್ತಿದ್ರೂ ಬಂದು ನಿಮ್ಮ ಒಂದು ಕನೆಕ್ಷನನ್ನು ಸರಿಪಡಿಸಿ ಹೋಗ್ತಾರೆ ಅಂತಕ್ಕದ್ದು ಆ ಗ್ಯಾಸ್ ಏಜೆನ್ಸಿಯ ಮಾಲೀಕರು ಹೇಳ್ತಾರೆ. ಭಾನುವಾರ ನಿಮಗೆಲ್ಲ ರಜೆ ಇದ್ದರೆ ನಮ್ಮ ಗಂಡ ಮಕ್ಕಳಿಗೆ ಅಡುಗೆ ಮಾಡೋರು ಯಾರೀ ಅಂತ ತಿಳ್ಕೊಂಡು ವಿಚಾರ ಮಾಡಿ ಸಣ್ಣದೊಂದು ಕೆಲಸ ಮಾಡ್ತಾರೆ ಆ ಮಹಿಳೆ. ಏನಪ್ಪ ಅಂದರೆ ಗೂಗಲ್ ಸರ್ಚ್ ಮಾಡ್ತಾರೆ. ಆ ಗೂಗಲ್ ಸರ್ಚಲ್ಲಿ ಈ ಎಮರ್ಜೆನ್ಸಿ ಕಾಲ್ ನಂಬರ್ ಗೊತ್ತಾಗತ್ತೆ. ಇದಕ್ಕೆ ಎಷ್ಟಪ್ಪ ಅಂದರೆ 1906 ಈ ನಂಬರ್ ಸಿಗ್ತದೆ. ಈ ಸಂಖ್ಯೆಗೆ ಕರೆ ಮಾಡ್ತಾರೆ.
ಕರೆ ಮಾಡಿದಾಗ ಆ ಕಡೆಯಿಂದ ಒಬ್ಬರು ಮಹಿಳೆಯರು ಹಿಂದಿ ಒಳಗೆ ಮಾತನಾಡ್ತಾರೆ. ಮಾತನಾಡಿ ಈ ಮನೆಯ ಒಂದು ವಿಳಾಸವನ್ನು ತೋತಾರೆ, ಫೋನ್ ನಂಬರನ್ನು ತೋತಾರೆ, ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡು ಹೇಳ್ತಾರೆ ಅವರಿಗೆ. ಏನಂತ, ನಿಮ್ಮ ಮನೆಗೆ 1 ಗಂಟೆ ಒಳಗೆ ಈ ಒಂದು ರಿಪೇರಿ ಮಾಡ್ತಕ್ಕಂಥ ವ್ಯಕ್ತಿ ಬಂದು ಹೋಗ್ತಾನೆ, ಆತನಿಗೆ ತಾವು ಸಂಪೂರ್ಣ ಮಾಹಿತಿ ನೀಡಿ ಅಂತ ಹೇಳ್ತಾರೆ. ಅವರು 1 ಗಂಟೆ ಹೇಳಿದ್ರೆ ಅರ್ಧ ಗಂಟೆ ಒಳಗೆ ಆತ ಬಂದಿರ್ತಾನೆ ಮನೆಗೆ. ನೋಡಿ ಎಂಥ ಸರಿದೆ ಅಂದರೆ ಇದೆಲ್ಲ ಎದ್ರ ಮ್ಯಾಜಿಕ್ಕು? 1906 ಅಂತಕ್ಕಂಥ EMERGENCY CALL ಸಂಖ್ಯೆಯ ಮಹತ್ವ. ಸೊ ಆ ವ್ಯಕ್ತಿ ಮನೆಗೆ ಬಂದದ್ದೇ ತಡ ಸಮಸ್ಯೆಯನ್ನು ಕೇಳ್ತಾನೆ, ಸಮಸ್ಯೆಯನ್ನು ಆಲಿಸ್ತಾನೆ, ಕೇಳ್ತಾನೆ, ಮಾಡ್ತಾನೆ. ಎಲ್ಲ ಮಾಡಿದಾಗ ಆತನ ಗಮನಕ್ಕೆ ಏನು ಬರುತ್ತೆಪ್ಪ ಅಂದರೆ, ಆ ವಾಷರ್ ಅಂತಕ್ಕಂಥದ್ದು ಹಳಿದಾಗ್ಯದ, ಹಾಗಾಗಿ ಇಲ್ಲಿ ಲೀಕ್ ಆಗ್ತಾ ಇದೆ ಅಂಥೇಳಿ ಆತ ಏನು ಮಾಡ್ತಾನೆ, ಹೊಸದೊಂದು ವಾಷರನ್ನು ಅಳವಡಿಸಿ ಮನೆಗೆ ಹೋಗ್ತಾ ಇರ್ತಾನೆ. ಮನೆಗೆ ಹೋಗುವಾಗ ಆ ಮನೆಯ ಮಾಲೀಕರಾದಂಥವ್ರು ಏನೋ ಒಂದು ವ್ಯಕ್ತಿ, ಓರ್ವ ಮಹಿಳೆ ಇದ್ದಾಳಲ್ಲ ಅವರು, ಇದಕ್ಕೆ ಅಮೌಂಟ್ ಎಷ್ಟಾಯ್ತು ರೀ ಅಂತ ಕೇಳ್ತಾರೆ. ಆಗ ಆತ ಹೇಳ್ತಾನೆ, ಅಲ್ಲ ಮೇಡಮ್, ಇದೊಂದು ಚಿಕ್ಕ ಕೆಲಸ ಇದೆ, ಇದಕ್ಕೆಲ್ಲ ಹಣ ತಗೊಳ್ಳಲ್ಲ ನಾವು ಅಂಥೇಳಿ ಹೊರಟು ಹೋಗ್ತಾನೆ. ನಂತರ ಮತ್ತೆ ಅದೇ ಗ್ಯಾಸ್ ಏಜೆನ್ಸಿಯಿಂದ ಮತ್ತೆ ಕರೆ ಮಾಡುತ್ತಾರೆ, ವಿಚಾರಣೆ ಮಾಡ್ತಾರೆ, ನಿಮ್ಮ ಸಮಸ್ಯೆ ಬಗೆಹರಿತೇನ್ರಿ ಅಂತ ಕೇಳ್ತಾರೆ ಆ ಓರ್ವ ಮಹಿಳೆಗೆ. ಆ ವ್ಯಕ್ತಿ ನಿಮ್ಮಿಂದ ಹಣ ಏನಾದರೂ ಕೇಳಿದ್ರೇನು ಅಂತ ಕೇಳ್ತಾರೆ ಮತ್ತೆ. ಇಲ್ಲ ರೀ ಮೇಡಮ್, ಭಾಳ ಒಳ್ಳೆಯವರಿದ್ದರು, ಬಂದರು, ಸಮಸ್ಯೆಯನ್ನು ಆಲಿಸಿದರು, ಇಲ್ಲಿ ಸ್ವಲ್ಪ ಸಮಸ್ಯೆ ಏನಪ್ಪ ಅಂದರೆ ವಾಷರ್ ಹೋಗ್ಯದ್ರಿ, ಹರಿದು ತೆಗೆದು ಹೊಸದು ಹಾಕ್ತೀನಿ ಅಂತ ಹೇಳ್ಕೊಂಡು ತಾನು ತಂದಂಥ ಒಂದು ವಾಷರನ್ನು ಹೊಸದು ಅಳವಡಿಸಿ ಹಣ ತಗೊಳ್ಳಾರೆ ಹೋದ. ನಾನು ಕೇಳಿದೆ ಆತನಿಗೆ, ಆದರೂ ಕೂಡ ಇಲ್ಲ ಮೇಡಮ್, ನಾವು ಹಣ ತಗೊಳ್ಳಲ್ಲ, ಇದಕ್ಕೆ ಯಾವುದೇ ರೀತಿ ಹಣ ಕೊಡಬೇಕಾಗಿಲ್ಲ ಅಂಥೇಳಿ ಆತ ಹೊರಟು ಹೋದ ಅಂತ ಹೇಳ್ತಾರೆ. ಆಶ್ಚರ್ಯ, ಅದ್ಭುತ ಅಲ್ವಾ? 1906 ಈ ನಂಬರ್ ಕೇಂದ್ರ ಸರ್ಕಾರದವರು ಗ್ಯಾಸ್ ಏಜೆನ್ಸಿ ಅಥವಾ ಇನ್ನಾವುದೇ ತುರ್ತು ಸೇವೆಗೆ ಸಂಪರ್ಕ ಮಾಡೋದಕ್ಕೆ ಅನುಷ್ಠಾನಗೊಳಿಸಿರ್ತಕ್ಕಂಥ ಒಂದು ಸಂಖ್ಯೆ ಇದು. ಈ ನಂಬರನ್ನು ನಿಮ್ಮ ಪ್ರತಿಯೊಬ್ಬ ಮಿತ್ರರಿಗೂ ಕಳಿಸ್ರಿ, ಅಪಾಯವನ್ನು ತಪ್ಪಿಸ್ರಿ. ಎಲ್ಲ LPG gas ಏಜೆನ್ಸಿಗಳು ಎಮರ್ಜೆನ್ಸಿ ಕರೆ ಇದು ಯಾವುದು 1906 ಅಂತಕ್ಕಂಥದ್ದು. ಸೊ 24x ಸೇವೆ ಪಡೆಯೋದಕ್ಕೆ ಈ ಸಂಖ್ಯೆಯನ್ನು ನಾವು ಬಳಸಬೇಕಾಗದೆ. ಜೊತೆಗೆ ತಾವು ಇದಕ್ಕೊಂದು ಪರಿಹಾರ ಕಂಡ್ಕೋಬೇಕಾದ್ರೆ ಗೂಗಲ್ ಸರ್ಚ್ ಮಾಡ್ಬೋದು. ಗೂಗಲ್ ಸರ್ಚ್ ಮಾಡಿದಾಗ servicesindiagovernment.in ಅಂತಕ್ಕಂಥ ಗೂಗಲ್ ಸರ್ಚ್ನಾಗ ಈ 1906 ಅಂತಕ್ಕಂಥ ನಂಬರ್ ಸಿಗತ್ತೆ. ಈ ನಂಬರನ್ನು, ಇದರ ಮಹತ್ವವನ್ನು ತಿಳಿಸೋದಕ್ಕೆ ಈ ವಿಡಿಯೋವನ್ನು ಮತ್ತು ಈ ಸಂಖ್ಯೆಯನ್ನು ನಿಮ್ಮೆಲ್ಲ ಸಂಬಂಧಿಕರಿಗೂ ಹಂಚಿಕೊಳ್ಳುವುದರ ಮೂಲಕ ಗ್ಯಾಸ್ ಲೀಕೇಜ್ ಆದ ನಂತರ ಆಗುವಂಥ ಅನಾಹುತಗಳನ್ನು, ಅಪಾಯಗಳನ್ನು ತಪ್ಪಿಸೋದಕ್ಕೆ ಈ ಒಂದು ನಂಬರ್ ಸಾಧ್ಯವಾಗತ್ತೆ. ಸೊ ತಾವು ದಯವಿಟ್ಟು ಈ ವಿಡಿಯೋವನ್ನು ಬೇರೆ ಬೇರೆಯವರಿಗೆ ಶೇರ್ ಮಾಡ್ತಾಯಿರಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಪ್ಪ ಅಂದರೆ ನಾ ಯಾವೆಲ್ಲ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ಆ ಎಲ್ಲ ಅಪ್ಲೋಡ್ಗಳ ನೋಟಿಫಿಕೇಷನ್ ಫಸ್ಟ್ ಬರೋದೇ ನಿಮಗೆ. ಸೊ ಇದನ್ನು ಮಾಡ್ತೀರಾ ಅಂತಕ್ಕಂಥ ವಿಶ್ವಾಸದಿಂದ ನನ್ನ ಒಂದು ಈ ವಿಡಿಯೋ ತಮಗೆ ಅನುಕೂಲವಾಗಿದ್ದರೆ ಬೇರೆಯವರು ತಿಳಿಸಿ, ನೀವು ಅನುಕೂಲ ಮಾಡಿಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮುಗಿಸ್ತಾ ಇದ್ದೀನಿ.